ನಮಸ್ಕಾರ ಮಿತ್ರರೇ, BJPಗೆ good bye ಹೇಳಿದ Yatnal and team ಯಾಕೆ? BJP ಹೈಕಮಾಂಡ್ಗೆ ಯಡಿಯೂರಪ್ಪನವ್ರ ಕಂಡ್ರೆ ಭಯನ? RSS ನಾಯಕರನ್ನ ಯಾಕೆ ಭೇಟಿ ಮಾಡಿದ್ರು ಆರ್ ಅಶೋಕ್ ಮತ್ತು ಬಸವರಾಜ ಬೊಮ್ಮಾಯಿ? ಏನ್ ಸಮಾಚಾರ? ಹಾಗೂ BJPಯ ರಾಜ್ಯಾಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ಇಬ್ರು ಬದಲಾಗ್ತಾರೆ ಅಂದಿದ್ಯಾರು? ಯಾಕೆ ಹೇಳಿದ್ರು ಅವರು? ಈ ಎಲ್ಲ ವಿಚಾರಗಳನ್ನ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya channel. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, BJPನಲ್ಲಿ ಈಗ ಬೆಂಕಿ ಧಗ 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 ಅಂತ ಇದೆ. ಯತ್ನಾಳನ್ ಟೀಮ್ನವ್ರು ಹಾಕಿದ್ರು, ಯಡಿಯೂರಪ್ಪನವ್ರ ಟೀಮ್ನವ್ರು ಹಾಕಿದ್ರು, ಒಟ್ಟಿಗೆ ಬೆಂಕಿ ಅಂತೂ ಧಗ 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 ಅಂತ ಇದೆ. ಅದಕ್ಕೆ RSSನವರು ತುಪ್ಪ ಸುರಿತಾ ಇದ್ದಾರೋ ಅಥವಾ ಹೈಕಮಾಂಡ್ನವ್ರು ತುಪ್ಪ ಸುರಿತಾ ಇದ್ದಾರೋ, ಇದರಿಂದ ನಾಶವಾಗದೇನು? ಸ್ನೇಹಿತರೆ, ಇವರಿಬ್ಬರ ಮಧ್ಯದಲ್ಲಿ BJP ಪಕ್ಷ ಸರ್ವನಾಶವಾಗ್ತದೆ. ಶಿಸ್ತಿನ ಪಕ್ಷ ಅಶಿಸ್ತು ತಾಂಡವಾಡ್ತಾ ಇದೆ. ಮೊನ್ನೆ ಯತ್ನಾಳ್ ಅಂಡ್ ಟೀಮ್ನವರು ಡೆಲ್ಲಿ ಪ್ರವಾಸಕ್ಕೆ ಹೋಗಿದ್ರು. ಒಂದು ಚಾರ್ಜ್ ಶೀಟ್ ರೆಡಿ ಮಾಡ್ಕೊಂಡು ಹೋಗಿದ್ರು. ನಡ್ಡಾರವ್ರನ್ನ, ರಾಷ್ಟ್ರೀಯ ಅಧ್ಯಕ್ಷರಾದಂತಹ ನಡ್ಡಾರವ್ರನ್ನ ಭೇಟಿ ಮಾಡಿದ್ರು. ಎಲ್ಲ ವಿಚಾರಗಳನ್ನ ತಿಳಿಸಿದ್ರು. RSS ಪ್ರಮುಖರಾದಂತಹ ಸಂತೋಷ್ ಜಿ ಅವರನ್ನ ಭೇಟಿ ಮಾಡಿದ್ರು. ಅವರಿಗೆ ಎಲ್ಲ ವಿಚಾರಗಳನ್ನು ತಿಳಿಸಿದ್ರು. ಆದರೆ ಅವರಿಗೆ ಭೇಟಿ ಮಾಡಬೇಕು ಅಂತ ಬಂದಿದ್ದು ಅಮಿತ್ ಶಾ ಅವರವ್ರನ್ನ. ಆದರೆ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡೋಕ್ಕಾಗಲಿಲ್ಲ.
ಪಿತ್ತ ನೆತ್ತಿಗೇರಿತ್ತು ಯತ್ನಾಳ್ ಟೀಮ್ ಅವರಿಗೆ. ನೇರವಾಗಿ ನೋಡಿ, ಪತ್ರಿಕೆಯರ ಮುಂದೆ ಹೇಳಿದ್ದು, ಪ್ರೆಸ್ನರ್ ಮುಂದೆ, ವಿಜಯೇಂದ್ರರವರನ್ನ ಬದಲಿಸಿದ್ರೆ ಓಕೆ, ಬದಲಿಸ್ಲಿಲ್ಲ ಅಂದ್ರೆ ನಮ್ಮ ದಾರಿ ನಮಗೆ ಅಂದ್ರು. ಅಂದ್ರೆ ಏನು, ಪಕ್ಷ ಬಿಟ್ಟು ಹೋಗ್ತಾರಾ ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾರಾ ಅಥವಾ ಹೊಸ ಪಕ್ಷ ಕಟ್ತಾರ? Yatnal and team BJP ಬಿಟ್ಟು ಹೋಗೋದ್ರಿಂದ ಬಿಜೆಪಿಗಾಗ ನಷ್ಟ ಏನು? ಬಹಳ ದೊಡ್ಡ ಸಮಸ್ಯೆನಲ್ಲಿ ಇವತ್ತು ಹೈಕಮಾಂಡ್ ಇದೆ. ಯತ್ನಾಳ್ ಅಂಡ್ ಟೀಮ್ ಮಾತು ಕೇಳಿ ವಿಜಯೇಂದ್ರನ ಬದಲಿಸಿದ್ರೆ ವಿಜಯೇಂದ್ರ ಅಂಡ್ ಟೀಮ್ ರೆಬಲ್ ಆಗುತ್ತೆ. ಯಾವ ಮಟ್ಟಕ್ಕೆ ರೆಬೆಲ್ ಆಗ್ಬಹುದು ಅಂದ್ರೆ, ಇವ್ರೇನ್ ಹೇಳ್ತಿದಾರಲ್ಲ ನಮ್ಮ ದಾರಿ ನಮಗೆ ಅಂತ, ಅದೇ ರೀತಿ ವಿಜೇಂದ್ರರವರು ನಾನು ಒಂದು ಪಕ್ಷವನ್ನು ಕಟ್ತೀನಿ, ನನಗೂ ದಮ್ಮಿದೆ, ಸಂಪನ್ಮೂಲ ಇದೆ, ಸಂಪರ್ಕ ಇದೆ, ಶಕ್ತಿ ಇದೆ ಅಂತ ದೊಡ್ಡ ಆಲೋಚನೆಯಲ್ಲಿದ್ದಾರೆ. ಈ ಕಡೆ ಯತ್ನಾಳ್ ಅಂಡ್ ಟೀಮ್ ಅವರು ಸಹಿತ ನಮ್ಮ ದಾರಿ ನಮಗೆ ಅಂತ ಇದ್ದಾರೆ. ಉಭಯ ಸಂಕಟದಲ್ಲಿ ಹೈಕಮಾಂಡ್, RSS. ಈಗ ಡೆಲ್ಲಿ ಎಲೆಕ್ಷನ್ ಮುಗಿದ ತಕ್ಷಣ ಏನಾದರೂ ಒಂದು ಸೊಲ್ಯೂಷನ್ ಹುಡುಕ್ಲೇಬೇಕು ಅಂತ ಹೈಕಮಾಂಡ್ ಯೋಚನೆ ಮಾಡಿದೆ. ಯಡಿಯೂರಪ್ಪನವರು ಬಸವರಾಜ ಬೊಮ್ಮಾಯಿ ಅವ್ರನ್ನ ಕರೆಸಿ ಒಂದು ಮೀಟಿಂಗ್ ಮಾಡಿದ್ರು. ಆದ್ರೆ ಬಸವರಾಜ ಬೊಮ್ಮಾಯಿ ಅವರನ್ನ ಮತ್ತು ಆರ್ ಅಶೋಕ್ ಅವರನ್ನ RSS ಕರೆಸಿ ಸಲಹೆ ಸೂಚನೆಗಳನ್ನ ಕೇಳ್ತು. ಏನ್ ಸಮಾಚಾರ ಅಂತ ಕೇಳ್ತು, ಏನಾಗ್ತಾ ಇದೆ ಇಲ್ಲಿ ಅಂತ ಕೇಳ್ತು. ಸ್ನೇಹಿತರೆ, ಇಷ್ಟೆಲ್ಲ ಆದ್ರೂ ಸಹಿತ ಯತ್ನಾಳ್ ಅಂಡ್ ಟೀಮ್ ಮಾತಾಡ್ತಿರೋ ದಾಟಿ ಇದೆಯಲ್ಲ, ಸಿಂಗಪೂರ್ನಲ್ಲಿ ಆಸ್ತಿ ಮಾಡಿದ್ದಾರೆ, ದುಬೈನಲ್ಲಿ ಆಸ್ತಿ ಮಾಡಿದ್ದಾರೆ, ಕೋಟ್ಯಾಂತರ ರೂಪಾಯಿ ದಾನ ಎಲ್ಲವನ್ನ ಜನರಿಗೆ ದಾನ ಮಾಡಿಬಿಡ್ಲಿ ಅಂತ ಯತ್ನಾಳ್ ಹೇಳ್ತಾರೆ. ಅದಕ್ಕೀಗ ಅದೇ ರೀತಿ ಚಾರ್ಜ್ ಶೀಟನ್ನ ವಿಜೇಂದ್ರ ಟೀಮ್ನವರು ರೆಡಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾಯಕರು ಯಾರಪ್ಪ ಅಂತಂದ್ರೆ ಹೊನ್ನಾಳಿ ಶಾಸಕ, ಮಾಜಿ ಶಾಸಕರಾಗಿದ್ದಂತಹ ರೇಣುಕಾಚಾರ್ಯರವರು. ಅವರು ಎಲ್ಲ ಮಾಜಿ ಶಾಸಕರನ್ನ, ಮಾಜಿ ಸಚಿವರನ್ನ ಮತ್ತು ಹಾಲಿ MLAಗಳನ್ನ ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ದಾರೆ, ಒಂದು ಟೀಮ್ ಮಾಡ್ಕೊಂಡಿದ್ದಾರೆ. ಯತ್ನಾಳ್ ಮತ್ತು ಯತ್ನಾಳ್ ಟೀಮ್ನಲ್ಲಿರುವಂತಹ ಎಲ್ಲರ ವಿರುದ್ಧ ಚಾರ್ಜ್ ಶೀಟ್ ರೆಡಿ ಮಾಡ್ತಾ ಇದ್ದಾರೆ.
Yatnal ಅವರಿಗೆ ಅವ್ರ ಮಗ ವಿಜಯಪುರದಲ್ಲಿ ಸಹಕಾರ ಸಂಘದಲ್ಲಿ ದರ್ಬಾರ್ ಮಾಡ್ತಾ ಇದ್ದಾರೆ. ಹಾಗೆ ಯತ್ನಾಳ್ ಅವರಿಗೂ ಸಹಿತ ಬೇಕಾದಷ್ಟು ಆಸ್ತಿ ಮಾಡಿದ್ದಾರೆ ಅಂತ ಇವರು ಚಾರ್ಜ್ ಶೀಟ್ ರೆಡಿ ಮಾಡ್ತಾ ಇದ್ದಾರೆ. ಅದೇ ರೀತಿ ರಮೇಶ್ ಜಾರಕಿಹೊಳಿ ಅವ್ರ ಮೇಲೆ ನಮ್ದು ವಂಶ ಪಾರಂಪರ್ಯ ಆಡಳಿತ ಅಂತ ಹೇಳ್ತಾರೆ. ಅವರ ಫ್ಯಾಮಿಲಿ ಎಲ್ಲರಲ್ಲೂ ಸಹಿತ ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ರತನ್ ಜಾರಕಿಹೊಳಿ ಎಲ್ಲರೂ ಸಹಿತ ಎಲ್ಲ ಪಕ್ಷದಲ್ಲಿದ್ದು ರಾಜಕೀಯ ಮಾಡ್ತಿದ್ದಾರೆ. ಅವರು ಹೋಗಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವ್ರದ್ದು ಫ್ಯಾಮಿಲಿ ಪಾಲಿಟಿಕ್ಸ್ ಅಂತ ಹೇಳ್ತಾರೆ ಅಂತ ಚಾರ್ಜ್ ಶೀಟ್ ರೆಡಿ ಮಾಡ್ತಾ ಇದ್ದಾರೆ, ಕೌಂಟರ್ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲರ ಬಗ್ಗೆನೂ ಸಹಿತ ಡೀಟೇಲ್ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಇದನ್ನ ಇವರು ಡೆಲ್ಲಿಗೆ ತಗೊಂಡೋಗಿ ಹೈಕಮಾಂಡ್ ಮೇಲೆ ಮುಂದೆ ಸಬ್ಮಿಟ್ ಮಾಡ್ತಾರಂತೆ. ಯಾವ ಸಂಕಟ ಇದೆ ಅಂತಂದ್ರೆ ಹೈಕಮಾಂಡ್ಗೆ ದೇಶದಲ್ಲೆಲ್ಲ ರಾಜ್ಯದನ್ನೂ ಸಹಿತ ಸಮಸ್ಯೆನ ಸರಿ ಮಾಡಬಹುದು, ಆದ್ರೆ ಕರ್ನಾಟಕದ BJP ಸಮಸ್ಯೆ ಪರಿಹರಿಸಲಿಕ್ಕಿಂತ ಜಾಸ್ತಿ ಆಗ್ಬಿಟ್ಟಿದೆ, ಬೆಂಕಿಯಾಗಿ ದಗ ದಗ ಅಂತ ಇದೆ. ಸ್ನೇಹಿತರೆ, ಇದ್ರ ಮಧ್ಯೆ ಲಕ್ಷ್ಮಣ್ ಸವದಿಯವರು ಒಂದು ಮಾತನ್ನು ಹೇಳಿದ್ದಾರೆ. ರಾಜ್ಯದ ರಾಜ್ಯಾಧ್ಯಕ್ಷರು ಬದಲಾಗ್ತಾರೆ ಹಾಗೂ ವಿರೋಧ ಪಕ್ಷದ ನಾಯಕರು ಬದಲಾಗ್ತಾರೆ ಅಂತ. ಈ ಲಕ್ಷ್ಮಣ್ ಸವದಿಯವರು ಮೂಲತಃ BJPಯವರು. ಇಲ್ಲಿ ತುಳಿತಕ್ಕೊಳಪಟ್ಟು ಅವರು ಕಾಂಗ್ರೆಸ್ಗೆ ಹೋದ್ರು, ಕಾಂಗ್ರೆಸ್ನಲ್ಲಿ MLA ಆದರು, ಈಗ ಮುಖ್ಯ ಮಿನಿಸ್ಟರ್ ಆಗ್ತಾರೆ. ಸ್ನೇಹಿತರೆ, ಇವರಿಗಿರೋ ಲಿಂಕ್ಸ್ ಇದೆಯಲ್ಲ, ಹೈಕಮಾಂಡ್ ಲೆವೆಲ್ ಲಿಂಕ್ಸ್ ಹಾಗೂ ಎಲ್ಲ ಪಕ್ಷದ ಎಲ್ಲ ಆತ್ಮೀಯ ಸ್ನೇಹಿತರ ಮೂಲಕ ಬಂದ ಮಾಹಿತಿಯನ್ನ ಪ್ರೆಸ್ನರ್ ಮುಂದೆ ಹೇಳಿದ್ದಾರೆ. ರಾಜ್ಯಾಧ್ಯಕ್ಷರು ಬದಲಾಗ್ತಾರೆ ಮತ್ತು ವಿರೋಧ ಪಕ್ಷದ ನಾಯಕರು ಬದಲಾಗ್ತಾರೆ. ಹಾಗಾದ್ರೆ ಮುಂದಿನ ರಾಜ್ಯಾಧ್ಯಕ್ಷರು ಯಾರಾಗಬಹುದು? ಸ್ನೇಹಿತರೆ, ಯತ್ನಾಳ್ ಸಾಹೇಬ್ರಂತೂ ಆಗಲ್ಲ. ಯಾಕೆ ಹೇಳಿ? ಅವರಿಗೆ ಅವ್ರದ್ದೇ ಆದಂತಹ ಸಮಸ್ಯೆ ಇದೆ. ಅವ್ರದ್ದು ಶುಗರ್ ಫ್ಯಾಕ್ಟ್ರಿ ನೋಡ್ಕೋಬೇಕು. ಅವರು ಏನಿದ್ರು ವಿರೋಧ ಪಕ್ಷದ ನಾಯಕ ಸ್ಥಾನಕ್ಕೆ ಅವರು ಇಷ್ಟಪಡ್ಬೋದು. ನೆಕ್ಸ್ಟು CT Ravi ಅವರು. CT Ravi ಅವರಿಗೆ ಈಗ ಯಾರೇ ಅಧ್ಯಕ್ಷರಾದರೂ ಸಹಿತ, CT Ravi ಆಗಲಿ ಯಾರೇ ಆಗಲಿ, ಯಡಿಯೂರಪ್ಪನವರು ಒಪ್ಪಬೇಕು, ಯತ್ನಾಳ್ ಟೀಮ್ನವರು ಒಪ್ಪಬೇಕು. ಹಾಗೆ ಇಬ್ಬರನ್ನ ಕೂರಿಸಿ ಹೈಕಮಾಂಡ್ ಇನ್ನೊಂದು 10-12 ದಿನದಲ್ಲಿ ಅಥವಾ ಇನ್ನೊಂದು ವಾರದಲ್ಲಿ ಏನಾದರೂ ಮಾಡಿ ಇದಕ್ಕೆ ಮದ್ದು ಅರಿಲೇಬೇಕು. ಇಲ್ಲ ಅಂದ್ರೆ BJP ಸರ್ವನಾಶ ಹೋಗ್ತದೆ ಕರ್ನಾಟಕದಲ್ಲಿ. ಈಗ ಅವರು ಮುಂದಿರೋ ಅಂಥದ್ದು ಒಂದು ಯತ್ನಾಳ್ ಅವರು. ಯತ್ನಾಳ್ ಅವರಿಗೆ ಅಧ್ಯಕ್ಷರಾಗಲಿಕ್ಕೆ ಇಷ್ಟ ಇಲ್ಲ. ಆದರೆ ಯಡಿಯೂರಪ್ಪನವ್ರ ಮಗ ವಿಜಯೇಂದ್ರ ಅವರ ನಿಂತ್ಕೊಂತಾರೆ ಅಂದ್ರೆ ನಾನು ನಿಲ್ತೀನಿ ಅಂತ ಸುಮ್ಮನೆ ಹೇಳ್ತಾರೆ ಅಂತ ನನ್ನ ಅಭಿಪ್ರಾಯ. ಅದೇ ರೀತಿ ಕುಮಾರ್ ಬಂಗಾರಪ್ಪ ಅವರವರು, ಕುಮಾರ್ ಬಂಗಾರಪ್ಪ ಅವ್ರಿಗಿಂತ ಬಹಳಷ್ಟು ಜನ ಮುಂದಿದ್ದಾರೆ. ಅದರಲ್ಲಿ ಈಗ ಬಸವರಾಜ ಬೊಮ್ಮಾಯಿ ಅವರು, ಲಿಂಗಾಯತರ ಕೋಟದಲ್ಲಿ ಬಸವರಾಜ ಬೊಮ್ಮಾಯಿ ಅವರು, ಸೋಮಣ್ಣನವರು, ಶೋಭಾ ಕರಂದ್ಲಾಜೆ ಅವರು ಒಕ್ಕಲಿಗರ ಕೋಟದಲ್ಲಿ, ಹಾಗೂ ಹಿಂದುಳಿದ ಕೋಟದಲ್ಲೂ ಸಹಿತ ಸುನೀಲ್ ಕುಮಾರ್ ಅವರು, ಬಹಳಷ್ಟು ಜನ ಇದ್ದಾರೆ. ಇವರೆಲ್ಲರ ಮಧ್ಯೆ ಇವರೆಲ್ಲರನ್ನು ಸಂತೈಸಿ ಸಮಾಧಾನ ಮಾಡಿ ಹೈಕಮಾಂಡ್ ಯಾರನ್ನು ಅಧ್ಯಕ್ಷರು ಮಾಡುತ್ತೆ? ಆ ಅಧ್ಯಕ್ಷರು ಮುಂದಿನ ಚುನಾವಣೆಯಲ್ಲಿ ಪಕ್ಷವನ್ನ ಅಧಿಕಾರಕ್ಕೆ ತರ್ತಾರ, ಅವರ ಸಂಪನ್ಮೂಲದ ಶಕ್ತಿ ಇರುತ್ತಾ, ಇದೆಲ್ಲವನ್ನ ಯೋಚನೆ ಮಾಡ್ತಾ ಇದೆ. ಹಾಗಾದ್ರೆ ಹೇಳಿ, ಭಾರತೀಯ ಜನತಾ ಪಕ್ಷದ ಈ ಒಳಜಗಳಕ್ಕೆ ಮದ್ದರಿಯದು ಯಾವಾಗ? ಯಾರಾಗ್ತಾರೆ ಮುಂದಿನ ರಾಜ್ಯಾಧ್ಯಕ್ಷರು? ವಿಜಯೇಂದ್ರ ಅವರೇ ಮುಂದುವರಿತಾರ ಅಥವಾ ರೆಬಲ್ ಟೀಮ್ನಿಂದ ಹಾಕ್ತಾರೋ ಅಥವಾ ತಟಸ್ಥ ಟೀಮಿನಿಂದ ಹಾಕ್ತಾರೋ? ಈ ಎಲ್ಲ ವಿಚಾರಗಳನ್ನ ನೀವು ಕಾಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you very much.